ನಮಸ್ಕಾರ ವೀಕ್ಷಕರೇ, ಬಿಹಾರದ ಎಲೆಕ್ಷನ್ ಅಖಾಡದಲ್ಲಿ ಪ್ರಧಾನಿ ಮೋದಿ ಇಂದು ಬೃಹತ್ ಸಮಾವೇಶ ನಡೆಸಿದರು. ಇತ್ತೀಚೆಗೆ ನಡೆದ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಮಾತಾಡುವ ಮೂಲಕ ಎದುರಾಳಿಗಳಿಗೆ ಬಿಸಿ ಮುಟ್ಟಿಸಿದ್ರು. ಮತ್ತೊಮ್ಮೆ ಅಧಿಕಾರಕ್ಕೆ ಬರೋ ವಿಶ್ವಾಸದಲ್ಲೇ ಮಾತನಾಡಿದ ಪ್ರಧಾನಿ ಮೋದಿ ತಮ್ಮ ಟಾರ್ಗೆಟ್ ಏನು ಅನ್ನೋದನ್ನ ಬಹಿರಂಗವಾಗಿಯೇ ಹೇಳಿದರು. ಆದರೆ ಆ ಟಾರ್ಗೆಟ್ ಬಗ್ಗೆ ಹಲವು ರೀತಿಯ ಚರ್ಚೆಗಳು ನಡೀತಾ ಇದೆ. ಒಂದು ತಿಂಗಳ ಹಿಂದೆ ಬಂದಿದ್ದ ಆ ಸಮೀಕ್ಷೆಯ ವರದಿ ಕೂಡ ಚರ್ಚೆಗೆ ಒಳಗಾಗ್ತಾ ಇದೆ. ಇನ್ನೊಂದೆಡೆ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಅಭಿವೃದ್ಧಿಯಲ್ಲಿ ಮತ್ತೆ ಸದ್ದು ಮಾಡ್ತಾ ಇದ್ದು, ಈಗ ಓಲೈಕೆ ರಾಜಕೀಯದಲ್ಲಿ ಬ್ಯುಸಿಯಾಗಿರೋ ಅಖಿಲೇಶ್ಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮತ್ತೊಂದೆಡೆ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಅಸ್ಸಾಂ ಎಲೆಕ್ಷನ್ನಲ್ಲಿ ವಿದೇಶಿ ಕ್ರಿಮಿನಲ್ಗಳ ಕೈವಾಡ ಇರೋ ಬಗ್ಗೆ ಸ್ಫೋಟಕ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಹಾರ ಎಲೆಕ್ಷನ್ ಅನ್ನ ಭಾರತದ ರಾಜಕೀಯ ದೃಷ್ಟಿಯಲ್ಲಿ ದೊಡ್ಡ ಇಂಪ್ಯಾಕ್ಟ್ ಮಾಡೋ ಲೆವೆಲ್ಗೆ ಯಾರೂ ಪರಿಗಣಿಸಿಲ್ಲ. ಆದರೂ ಬಿಹಾರ ಪ್ರತಿಷ್ಠೆಯ ಕಣವಾಗಿರೋದಕ್ಕೆ ಕಾರಣ ದಶಕಗಳಿಂದ ಅಲ್ಲಿ ಎನ್ ಡಿ ಎ ಪ್ರಾಬಲ್ಯ ಇರೋದು. ಸಿಎಂ ಕುರ್ಚಿಯಲ್ಲಿ ಕೂತ್ಕೊಂಡೆ ನಿತೀಶ್ ಕುಮಾರ್ ಪಕ್ಷಾಂತರ ಮಾಡಿ ಘರ್ವಾಪಸಿ ಮಾಡ್ತಾರೆ ಅಂದ್ರೆ ಇಡೀ ಭಾರತದಲ್ಲೇ ಬಿಹಾರದಂತ ರಾಜಕೀಯ ಎಲ್ಲೂ ಇಲ್ಲ ಅಂತ ಹೇಳ್ಬೋದು. ಬಿಹಾರ ಎಲೆಕ್ಷನ್ಗೂ ಪಹಲ್ಗಾಮ್ ಅಟ್ಯಾಕ್ಗೂ ಕೂಡ ಕೆಲವರು ತಾಳೆ ಹಾಕಿ ಮಾತನಾಡಿ ನಾನ್ ಸೆನ್ಸ್ ಅಂತ ಅನ್ನಿಸ್ಕೊಂಡ್ರು. ಆದ್ರೆ ಅದೆಲ್ಲದರಿಂದ ಆಚೆಗೆ ಎಲ್ಲಾ ಪಕ್ಷಗಳು ಬಿಹಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರೋದಂತೂ ಸತ್ಯ ಅನ್ನೋದು ವಾಸ್ತವ. ಹಲವು ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡೋ ಸಲುವಾಗಿ ಇಂದು ಬಿಹಾರಕ್ಕೆ ಮೋದಿ ವಿಸಿಟ್ ಕೊಟ್ಟಿದ್ರು. ನಾಮಕಾವಸ್ಥೆಗೆ ಸರ್ಕಾರಿ ಕಾರ್ಯಕ್ರಮ ಆದ್ರೂ ಇದು ಎಲೆಕ್ಷನ್ ಸಲುವಾಗಿ ನಡೀತಾ ಇರೋದು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ಆದ್ರೆ ಪ್ರಧಾನಿ ಮೋದಿ ಸಮಾರಂಭ ಅಂದ್ರೆ ಅಲ್ಲಿ ಯಾವ ಲೆವೆಲ್ ಕ್ರೌಡ್ ಇರುತ್ತೋ, ಯಾವ ರೀತಿ ರೆಸ್ಪಾನ್ಸ್ ಬರುತ್ತೋ ಅದೆಲ್ಲವೂ ಕಾಣಿಸ್ತು. ಇದೇ ಸರಿಯಾದ ಸಮಯ ಅಂತ ವಿಪಕ್ಷಗಳ ವಿರುದ್ಧ ಬಾಣ ಬಿಟ್ರು ಪ್ರಧಾನಿ ಮೋದಿ. ಬಿಹಾರದಲ್ಲಿ ಇತ್ತೀಚೆಗೆ ನಡೆದ ದೊಡ್ಡ ರಾಜಕೀಯ ಗದ್ದಲ ಅಂದ್ರೆ ಅದು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಲಾಲು ಅಗೌರವ ತೋರಿದ್ದು. ಇದೇ ಹೊತ್ತಲ್ಲಿ ಪ್ರಧಾನಿ ಮೋದಿ ರಾಜ್ಯಕ್ಕೆ ಬರ್ತಾ ಇರೋದ್ರಿಂದ ಮಿಸ್ ಮಾಡದೆ ಈ ಬಗ್ಗೆ ಮಾತಾಡೇ ಮಾತಾಡ್ತಾರೆ ಅಂತ ನಿರೀಕ್ಷೆ ಎಲ್ಲರಲ್ಲೂ ಇತ್ತು. ಅದಕ್ಕೆ ತಕ್ಕಂತೆ ಪ್ರಧಾನಿ ಮೋದಿ ಆರ್ಜೆಡಿಗೆ ಟಾಂಗ್ ಕೊಟ್ರು. ಬಾಬಾ ಸಾಹೇಬರನ್ನ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದೀವಿ, ಆದ್ರೆ ಆರ್ಜೆಡಿ ಹಾಗೂ ಕಾಂಗ್ರೆಸ್ ಅವರನ್ನ ತಮ್ಮ ಕಾಲಬುಡದಲ್ಲಿ ಇಟ್ಕೊಂಡಿದೆ ಅಂತ ಕಿಡಿಕಾರಿದ್ರು. ಅಲ್ಲದೆ ನಾನು ಇತ್ತೀಚೆಗೆ ಲಾಲು ಮಾಡಿದ ತಪ್ಪಿಗೆ ಕ್ಷಮೆ ಯಾಚಿಸಬೇಕು ಅನ್ನೋ ಪೋಸ್ಟರ್ಗಳನ್ನು ಕೂಡ ನೋಡ್ತಾ ಇದ್ದೀನಿ. ಆದ್ರೆ ಈವರೆಗೂ ಲಾಲು ಆಗಲಿ ಅಥವಾ ಅವರ ಪಕ್ಷದವರಾಗಲಿ ಕ್ಷಮೆ ಕೋರಿದ್ದು ಮಾತ್ರ ಕಾಣಿಸ್ತಾ ಇಲ್ಲ. ಇದರಿಂದಲೇ ಡಾಕ್ಟರ್ ಅಂಬೇಡ್ಕರ್ ಮೇಲೆ ಇವರಿಗೆ ಯಾವ ರೀತಿ ಅಭಿಪ್ರಾಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ವಾಗ್ದಾಳಿ ನಡೆಸಿದ್ರು. ಇದೇ ಹೊತ್ತಲ್ಲಿ ಕುಟುಂಬ ರಾಜಕಾರಣದ ಬಗ್ಗೆ ಕ್ಲಾಸ್ ತೆಗೆದುಕೊಂಡ ಮೋದಿ ಬಿಹಾರವನ್ನ ಹಾಳು ಮಾಡಿದ್ದೇ ಕೈ ಹಾಗೂ ಲಾಟೀನು ಅಂತ ತಿಳಿಸಿದ್ರು. ರಾಜಕೀಯ ಅಂದ್ರೆ ಜನರನ್ನ ಅಭಿವೃದ್ಧಿ ಮಾಡೋದು, ಆದ್ರೆ ಈ ಎರಡೂ ಪಕ್ಷಗಳಿಗೆ ಈ ಕಾನ್ಸೆಪ್ಟ್ ಗೊತ್ತೇ ಇಲ್ಲ. ತಮ್ಮ ಕುಟುಂಬದವರನ್ನ ಅಭಿವೃದ್ಧಿ ಮಾಡೋದೇ ರಾಜಕೀಯ ಅಂತ ಅಂದ್ಕೊಂಡಿದ್ದಾರೆ. ಇಂಥ ರಾಜಕೀಯವನ್ನೇ ಡಾಕ್ಟರ್ ಅಂಬೇಡ್ಕರ್ ಅವರು ವಿರೋಧಿಸಿಕೊಂಡು ಬಂದಿದ್ದು. ಇವರಿಗೆ ದಲಿತರು, ಮಹಾದಲಿತರು, ಹಿಂದುಳಿದವರು ಸೇರಿದಂತೆ ಯಾರ ಮೇಲೆಯೂ ಗೌರವ ಇಲ್ಲ. ಇವರ ಅಹಂ ಎಷ್ಟಿದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿಂತಲೂ ನಾವೇ ದೊಡ್ಡವರು ಅನ್ನೋ ಅಹಂಭಾವನೆ ಇದೆ. ನನಗೆ ಚೆನ್ನಾಗಿ ಗೊತ್ತಿದೆ, ಲಾಲು ಹಾಗೂ ಕುಟುಂಬ ಖಂಡಿತ ಕ್ಷಮೆ ಯಾಚಿಸೋದಿಲ್ಲ ಅಂತ ತಿರುಗೇಟು ಕೊಟ್ರು.
ಇನ್ನು ಅಭಿವೃದ್ಧಿ ಮಾಡದೆ ಬಿಹಾರ ಜನತೆಗೆ ಮೋಸ ಮಾಡಿದ ಪಕ್ಷಗಳ ವಿರುದ್ಧ ಕಿಡಿಕಾರಿದ ಮೋದಿ, ಗರೀಬಿ ಹಟಾವೋ ಅನ್ನೋದನ್ನ ಹೇಳ್ಕೊಂಡು ಅವರು ಲೂಟಿ ಮಾಡಿ ಕೋಟಿ ಕೋಟಿ ಮಾಡ್ಕೊಂಡ್ರು, ಆದ್ರೆ ಜನರು ಮಾತ್ರ ಹಾಗೆ ಉಳ್ಕೊಂಡ್ರು ಅಂತ ಹೇಳಿದ್ರು. ಜಂಗಲ್ ರಾಜ್ ಅನ್ನೋ ಹಣೆಪಟ್ಟಿ ಹೊತ್ತಿದ ಬಿಹಾರವನ್ನ ಇವತ್ತು ವಿಕಾಸ್ ರಾಜ್ ಮಾಡುವಲ್ಲಿ ನಿಮ್ಮ ಪಾತ್ರ ಇದೆ ಅಂತ ಜನತೆಗೆ ತಿಳಿಸಿದ್ರು. ನೀವು ವೋಟ್ ಹಾಕಿ ಅಧಿಕಾರ ಕೊಟ್ಟಿದ್ರಿಂದಲೇ ಇಷ್ಟೆಲ್ಲ ಸಾಧ್ಯವಾಯ್ತು. ನಮ್ಮ ಸರ್ಕಾರದ ಕೆಲಸಗಳು ನಿಲ್ಲೋದಿಲ್ಲ, ನಿರಂತರವಾಗಿ ನಡೀತಾನೆ ಇರುತ್ತೆ. ಮುಂಬರೋ ದಿನಗಳಲ್ಲಿ ಮೂರು ಕೋಟಿ ಮನೆಗಳನ್ನ ಬಿಹಾರದಲ್ಲಿ ನಿರ್ಮಿಸಿ ವಸತಿ ಇಲ್ಲದವರಿಗೆ ನೀಡಲಾಗುತ್ತೆ. ತಮ್ಮ ಸರ್ಕಾರದಲ್ಲಿ ಆದ ಅಭಿವೃದ್ಧಿ ಕೆಲಸಗಳು ಹಾಗೆ ಮುಂದೆ ಸರ್ಕಾರ ಮಾಡಬೇಕು ಅಂದ್ಕೊಂಡಿರೋ ಗುರಿಯ ಬಗ್ಗೆಯೂ ಜನತೆ ಮುಂದೆ ತಿಳಿಸಿದ ಮೋದಿ ರಾಜಕೀಯವಾಗಿ ವಿಪಕ್ಷಗಳಿಗೆ ಇನ್ನೊಂದು ಹೊಡೆತ ಕೊಟ್ರು. ಬಿಹಾರದ ಮರ್ಯಾದೆ ಕಳೆದು ಜಂಗಲ್ ರಾಜ್ ಅನ್ನೋ ಹೆಸರು ಬರುವಂತೆ ಮಾಡಿದವರೆಲ್ಲ ಮತ್ತೆ ಅಧಿಕಾರದ ಕನಸು ಕಾಣ್ತಾ ಇದ್ದಾರೆ. ಉತ್ತರ ನಿಮ್ಮ ಕೈಯಲ್ಲಿದೆ, ಅಭಿವೃದ್ಧಿಗೆ ಮತ ಹಾಕಿ ಅನ್ನೋ ಕರೆ ಕೊಟ್ರು. ಅಲ್ಲದೆ ಗೆಲುವಿನ ಉತ್ಸಾಹವನ್ನು ಹೊರಹಾಕಿದ ಪ್ರಧಾನಿ ಈ ಬಾರಿ ಸಣ್ಣ ಪುಟ್ಟ ಗೆಲುವಲ್ಲ, ಎನ್ಡಿಎ ದೊಡ್ಡ ಗೆಲುವಿನ ನಿರೀಕ್ಷೆಯಲ್ಲಿದೆ, ಎಪ್ಪತ್ತೈದು ಪರ್ಸೆಂಟ್ ಮೆಜಾರಿಟಿಯಲ್ಲಿ ಗೆದ್ದು ಬರ್ತೀವಿ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ವೇದಿಕೆಯಲ್ಲಿ ಸಿಎಂ ನಿತೀಶ್ ಕುಮಾರ್ ಹಾಗೂ ಮಿತ್ರ ಪಕ್ಷದ ನಾಯಕ ಚಿರಾಗ್ ಪಾಸ್ವಾನ್ ಸೇರಿ ಹಲವರು ಹಾಜರಿದ್ರು. ಇನ್ನು ಕಳೆದ ಒಂದು ತಿಂಗಳ ಹಿಂದೆ ಬಂದಿದ್ದ ಒಂದು ಸರ್ವೆಯಲ್ಲಿ ಅಚ್ಚರಿಯ ರಿಪೋರ್ಟ್ ಇತ್ತು ಅನ್ನೋದನ್ನ ಹೇಳಿದ್ವಿ. ಆ ಸರ್ವೆ ಪ್ರಕಾರ ಮುಂದಿನ ಸಿಎಂ ಯಾರಾಗಬೇಕು ಅನ್ನೋ ಪ್ರಶ್ನೆಗೆ ನಿತೀಶ್ ಕುಮಾರ್ಗಿಂತ ಹೆಚ್ಚಾಗಿ ಜನರು ತೇಜಸ್ವಿ ಯಾದವ್ಗೆ ಜೈ ಎಂದಿದ್ರು. ಪ್ರಮುಖವಾಗಿ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವಯೋಮಾನದ ಯುವ ಸಮೂಹ ತೇಜಸ್ವಿಗೆ ಜೈ ಎಂದಿರೋ ರಿಪೋರ್ಟ್ ಬಂದಿತ್ತು. ಆದ್ರೆ ಈಗ ಅದಾದ ಬಳಿಕ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಸೇರಿದಂತೆ ಸಾಕಷ್ಟು ಘಟನೆಗಳು ನಡೆದಿವೆ. ಆದ್ರಿಂದ ಮುಂದಿನ ಸರ್ವೆ ಹೊತ್ತಲ್ಲಿ ಏನಾಗಲಿದೆ ಅನ್ನೋದು ಅಚ್ಚರಿಯನ್ನ ತರಿಸ್ತಾ ಇದೆ. ಅಂದಹಾಗೆ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಪಮಾನ ತಂದಿರೋದು ಸಣ್ಣ ವಿಚಾರ ಆಗೋದಿಲ್ಲ. ಎಲೆಕ್ಷನ್ ದೃಷ್ಟಿಕೋನದಲ್ಲಿ ನೋಡಿದ್ರೆ ಆರ್ಜೆಡಿ ಹಾಗೂ ಘಟಬಂಧನ ದೊಡ್ಡ ತಪ್ಪು ಮಾಡಿರೋದು ಗೋಚರಿಸ್ತಾ ಇದೆ. ಆದ್ರೆ ಇಷ್ಟಾದರೂ ಕ್ಷಮೆ ಯಾಚಿಸೋದಕ್ಕೆ ತಯಾರಿಲ್ಲದ ಆರ್ಜೆಡಿ ಲಾಲು ಅಪಮಾನ ಮಾಡೇ ಇಲ್ಲ, ಕ್ಯಾಮರಾ ಆಂಗಲ್ ಚೇಂಜ್ ಆಗಿದೆ ಅಂತೆಲ್ಲ ಹೇಳಿ ತೇಪೆ ಸಾರೋ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಆ ವಿಡಿಯೋ ನೋಡಿದ್ರೆ ಎಂಥವರಿಗಾದ್ರೂ ಅಸಲಿ ವಿಷಯ ಏನು ಅನ್ನೋದು ಗೊತ್ತಾಗುತ್ತೆ. ಇದೇ ಈ ಬಾರಿ ಘಟಬಂಧನಕ್ಕೆ ಮುಳ್ಳಾಗಲಿದೆಯಾ ಅನ್ನೋ ಚರ್ಚೆ ಆಗ್ತಾ ಇದೆ. ಏನೋ ಇತ್ತ ಯೋಗಿ ಅಂದ್ರೆ ಕೇವಲ ಬುಲ್ಡೋಸರ್ ಬಾಬಾ, ಖಡಕ್ ಆಡಳಿತ ಅನ್ನೋದು ಮಾತ್ರ ಹೈಲೈಟ್ ಆಗ್ತಾ ಬಂದಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯೋಗಿ ಕೇವಲ ಅಭಿವೃದ್ಧಿ ಕೆಲಸಗಳ ಮೂಲಕವೇ ದೊಡ್ಡ ಸದ್ದು ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಇವತ್ತು ಮತ್ತೊಂದು ಎಕ್ಸ್ಪ್ರೆಸ್ ವೇಗೆ ಯೋಗಿ ಚಾಲನೆ ನೀಡಿದ್ರು. ಎರಡ್ ಸಾವಿರದ ಹದಿನೇಳಕ್ಕೂ ಮುಂಚೆ ಉತ್ತರ ಪ್ರದೇಶದಲ್ಲಿ ಇದ್ದಿದ್ದು ಕೇವಲ ಎರಡು ಎಕ್ಸ್ಪ್ರೆಸ್ ವೇಗಳು ಮಾತ್ರ. ಆದ್ರೆ ಯೋಗಿ ಅಧಿಕಾರಕ್ಕೆ ಬಂದ ಬಳಿಕ ಕಳೆದ ಎಂಟು ವರ್ಷದಲ್ಲಿ ಈ ಸಂಖ್ಯೆ ಆರಕ್ಕೆ ಏರಿದೆ. ಇನ್ನೂ ನಾಲ್ಕು ಎಕ್ಸ್ಪ್ರೆಸ್ ವೇಗಳು ನಿರ್ಮಾಣ ಹಂತದಲ್ಲಿದೆ ಹಾಗೂ ಎಂಟು ಎಕ್ಸ್ಪ್ರೆಸ್ ವೇಗಳಿಗೆ ಪ್ರಪೋಸಲ್ ಕೂಡ ಕೊಡಲಾಗಿದೆ. ಉತ್ತರ ಪ್ರದೇಶದ ಎಲ್ಲಾ ದಿಕ್ಕಿಗೂ ಅನುಕೂಲವಾಗುವಂತೆ ಬಹಳ ಅಳೆದು ತೂಗಿ ಆಯ್ದ ಜಾಗಗಳಲ್ಲಿ ಎಕ್ಸ್ಪ್ರೆಸ್ ವೇಗಳನ್ನ ನಿರ್ಮಾಣ ಮಾಡಲಾಗ್ತಾ ಇರೋದು ಜನ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಏನೋ ಇದೇ ವೇಳೆ ಅಖಿಲೇಶ್ಗೆ ಕ್ಲಾಸ್ ತೆಗೆದುಕೊಂಡ ಯೋಗಿ ಆದಿತ್ಯನಾಥ್, ಈ ಹಿಂದಿನ ಸರ್ಕಾರಕ್ಕೆ ಅಭಿವೃದ್ಧಿ ಬಗ್ಗೆ ಯೋಚನೆ ಇರಲಿಲ್ಲ. ಮುಂಬೈನ ಅಂಡರ್ ವರ್ಲ್ಡ್ ಡಾನ್ಗಳ ಜೊತೆಗೆ ಹೇಗೆ ಸ್ನೇಹ ಮಾಡೋದು, ದಾವೂದ್ನ ಡಿ ಕಂಪನಿ ಜೊತೆಗೆ ಹೇಗೆ ಕೈ ಜೋಡಿಸೋದು, ಇಂಥ ವಿಚಾರಗಳೇ ಮುಖ್ಯವಾಗಿತ್ತು. ಆದ್ರೆ ಈಗ ಉತ್ತರ ಪ್ರದೇಶ ಮೊದಲಿನ ಹಾಗಿಲ್ಲ. ಇಲ್ಲಿ ಗೂಂಡಾಗಿರಿ ಮಾಡಬೇಕು ಅಂದ್ರೆ ಹತ್ತು ಸಲ ಯೋಚಿಸ್ಬೇಕು. ಜನರಿಗೆ ಸಂಕಷ್ಟ ತರುವವರನ್ನ ನಾವು ಸಂಭಾಳಿಸ್ತಾ ಇಲ್ಲ, ಸೀದಾ ನರಕಕ್ಕೆ ಕಳಿಸ್ತಾ ಇದ್ದೀವಿ ಅಂತ ಹೇಳಿದ್ರು.
ಇನ್ನು ಮೊನ್ನೆಯಷ್ಟೇ ಉತ್ತರ ಪ್ರದೇಶದಲ್ಲಿ ಆರಿಬಾ ಖಾನ್ ಅನ್ನೋ ಯುವತಿಯೊಬ್ಬಳು ಪೆಟ್ರೋಲ್ ಬಂಕ್ನಲ್ಲಿ ಗನ್ ಹಿಡಿದು ಗೂಂಡಾಗಿರಿ ಮಾಡಿದ್ಲು. ಎರಡೇ ದಿನದಲ್ಲಿ ಆಕೆ ಕಂಪ್ಲೀಟ್ ಚೇಂಜ್ ಆಗಿದ್ದು, ವಿಡಿಯೋ ಮಾಡಿ ಸಾರಿ ಕೇಳಿ ನಾನಿವಾಗ ತಿದ್ಕೊಂಡಿದ್ದೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಇದೇ ಯೋಗಿ ಕೆಪಾಸಿಟಿ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನು ಇತ್ತ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಮತ್ತೆ ಸ್ಫೋಟಕ ವಿಚಾರಗಳ ಜೊತೆಗೆ ಮುಂದೆ ಬಂದಿದ್ದಾರೆ. ಅಸ್ಸಾಂ ಚುನಾವಣೆಯಲ್ಲಿ ವಿದೇಶಿ ಶಕ್ತಿಗಳು ಕಾಲಿಡ್ತಾ ಇವೆ ಅನ್ನೋದನ್ನ ಪುನರುಚ್ಚರಿಸಿರೋ ಬಿಸ್ವಾ, ಭಾರತದಲ್ಲಿ ಒಂದು ಪಕ್ಷಕ್ಕೆ ಯಾವಾಗ್ಲೂ ವಿದೇಶಗಳ ನಂಟಿರುತ್ತೆ, ಅದು ಯಾವುದು ಅಂತ ಗೆಸ್ ಮಾಡಿ ಅಂತ ಹೇಳಿ ಪರೋಕ್ಷವಾಗಿ ಕಾಂಗ್ರೆಸ್ಗೆ ಟಕ್ಕರ್ ಕೊಟ್ಟಿದ್ದಾರೆ. ಆ ಪಕ್ಷ ಪಾಕಿಸ್ತಾನ ಹಾಗೂ ಬಾಂಗ್ಲಾ ಸಹಾಯ ಪಡೆದು ಎಲೆಕ್ಷನ್ ಎದುರಿಸುತ್ತೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಹಿಂದೂ ದೇವಾಲಯಗಳ ಎದುರು ದನದ ಮಾಂಸ ಹಾಕಿ ಹಿಂದೂಗಳನ್ನ ಕೆರಳಿಸೋ ಘಟನೆಗಳು ಮರುಕಳಿಸ್ತಾ ಇದೆ. ಈ ಸಂಬಂಧ ಖಡಕ್ ಆದೇಶ ಹೊರಡಿಸಿರೋ ಶರ್ಮಾ, ದೇವಸ್ಥಾನದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಸುವನ್ನ ಕೊಲ್ಲೋದು, ತಿನ್ನೋದು ಎರಡೂ ಕೂಡ ಅಪರಾಧವೇ. ಯಾರದ್ದೇ ಹಬ್ಬ ಆಗಿದ್ರು ಅಷ್ಟೇ ದೇವಸ್ಥಾನಗಳ ಹತ್ತಿರ ಈ ನಿಯಮವನ್ನ ಮೀರೋ ಹಾಗಿಲ್ಲ ಅಂತ ಆದೇಶಿಸಿದ್ದಾರೆ. ಇಂಥ ದುಷ್ಕೃತ್ಯ ನಡೆದರೆ ಕ್ಯಾಟಲ್ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ಕ್ರಮ ಗ್ಯಾರಂಟಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ಬಿಹಾರದ ಬೆನ್ನಲ್ಲೇ ಅಸ್ಸಾಂ ಹಾಗೂ ಇನ್ನೊಂದೇ ವರ್ಷದಲ್ಲಿ ಉತ್ತರ ಪ್ರದೇಶ ಚುನಾವಣೆ ಕೂಡ ನಡೀತಾ ಇದೆ. ಯಾರು ಎಷ್ಟೇ ಹೇಳಿದ್ರೂ ಅಲ್ಲಿನ ರಿಯಾಲಿಟಿ ಅಲ್ಲಿನ ಜನರಿಗೆ ಗೊತ್ತಿರುತ್ತೆ. ಅಭಿವೃದ್ಧಿಗೆ ಮತ ಹಾಕ್ತಾರೋ ಅಥವಾ ಆಮಿಷಕ್ಕೆ ಬಲಿಯಾಗ್ತಾರೋ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.